ನನ್ನ ಮಗ ನಾನು ಹೇಳಿದ ಮಾತು ಕೇಳೋದಿಲ್ಲ. ಅವನು ದೆವ್ವ ಭೂತ ಅಂದ್ರೂ ಭಯ ಪಡೋದಿಲ್ಲ. ಎದುರುಗಡೆ ದೆವ್ವ ಭೂತ ಬಂದರೂ ಅವನ ನೋಡೇ ಓಡೋಗಬೇಕು, ಆ ಥರ ಇದ್ದಾನೆ. ತುಂಬ ಹಿಂಸೆ ನನಗೆ, ತುಂಬ ಕಾಟ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಒಂದು ದಿವಸ ಬುಕ್ ಎತ್ಕೊಂಡೆ, ಹೋಗು ಬುಕ್ ಎತ್ಕೊಂಡು ಓದು ಅಂದೆ. ಸುಮ್ಮನೆ ಕೂತ್ಬಿಟ್ಟ, ಸೈಲೆಂಟ್ ಆಗಿಬಿಟ್ಟ. ನನಗೆ ಆತ್ಮತೃಪ್ತಿ, ಆತ್ಮ ಶಾಂತಿ ಆಗಿಬಿಡ್ತು. ಇವಾಗ ಏನಾದರೂ ಗಲಾಟೆ ಏನಾದರೂ ಮಾಡೋಕ್ಕೆ ಬಂದರೆ ಬುಕ್ ಎತ್ಕೊ ಓದು ಅಂತೀನಿ, ಸುಮ್ಮನೆ ಆಗ್ಬಿಡ್ತಾನೆ. ಅವನಿಗೆ ಹಣ ಏನಾದರೂ ಬೇಕಾದರೆ ನಾನು ಬುಕ್ಕಲ್ಲಿರೋ ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳು, ನಿನಗೆ ಹಣ ಕೊಡ್ತೀನಿ ಅಂತೀನಿ. ಅವ್ನು ನನಗೆ ಹಣನೂ ಬೇಡ ಏನೂ ಬೇಡ ಅಂತ ಸುಮ್ಮನೆ ಹೋಗ್ಬಿಡ್ತಾನೆ. ಈಗ ನನ್ನ ಬ್ಯಾಂಕು ಬ್ಯಾಲೆನ್ಸ್ ಎಲ್ಲ ತುಂಬಿ ತುಳುಕ್ತಾ ಇದೆ, ಸಾಕಷ್ಟು ಇದೆ. ನನಗೇನು ಬೇಕಾದರೂ ಪರ್ಚೇಸ್ ಮಾಡ್ತೀನಿ, ಹೆಂಗೆ ಏನು ತಿಂಡಿ ಬೇಕಾದರೂ ತಿಂತೀನಿ. ನಮ್ಮ ಮನೇಲಿ ತುಂಬ ಹಣ ತುಂಬಿ ತುಳುಕ್ತಾ ಇದೆ. ಲಕ್ಷ್ಮೀದೇವಿ ನಮ್ಮ ಮನೇಲಿ ಓಡಾಡ್ತಾ ಇದ್ದಾಳೆ. ಆತ್ಮಶಾಂತಿಯಾಗಿದೆ. ಅವನಿಗೇನಾದರೂ ರಾತ್ರಿ ನಿದ್ದೆ ಏನಾದರೂ ಬರಲಿಲ್ಲ, ನಿದ್ ಎಲ್ಲಿಗಾದರೂ ಹೊರ್ಗಡೆ ಹೋಗ್ತೀನಿ ಅಂದರೆ ನಾನು ಸುಮ್ಮನೆ ಬುಕ್ ಎತ್ಕೊಂಡು ಕೈಗೆ ಕೊಡ್ತೀನಿ, ಇಂದಪ್ಪ ತಗೊಪ್ಪ ಅಂತ. ಸುಮ್ಮನೆ ನಿದ್ದೆ ಮಾಡಿಬಿಡ್ತಾನೆ, ನೆಮ್ಮದಿಯಿಂದ ನಿದ್ದೆ ಮಾಡ್ತಾನೆ. ಬೆಳಗ್ಗೆ ಆರಾಮಾಗಿ ಎದ್ದೇಳ್ತಾನೆ. ನನಗೆ ಈ ಟ್ರಿಕ್ ಏನು ಹೆಂಗೆ ಗೊತ್ತಾಯಿತು ಅಂದರೆ, ನಾನು ಕಾಲೇಜ್ ಓದ ಹೋಗ್ತಾ ಓದ್ತಾ ಇದ್ದಾಗ ನಾನು ಮೂರು ತಿಂಗ್ ಮೂರು ತಿಂಗಳು ನಾಲ್ಕು ತಿಂಗಳಾದರೂ ನನಗೆ ನಿದ್ದೆ ಬರಲಿಲ್ಲ. ಆವಾಗ ನಾನು ಏನು ಮಾಡಬೇಕು, ಬೇಗ ಹೋಗಿ ಮಲ್ಕೊಂಡ್ರು ಮೂರು ನಾಲ್ಕು ಗಂಟೆ ಆದರೂ ನಿದ್ದೆ ಬರ್ತಾಯಿಲ್ಲ. ಅಂತೂ ಒಂದು ಏನು ಒದ್ದಾಡಿದ್ರೂ ನನಗೆ ನಿದ್ದೆ ಬರ್ತಾಯಿಲ್ಲ. ಅಂತೂ ಒಂದಿನ ಆರ್ಪಿಕ್ಕು, ಲೈಝಾಲು, ಡೆಟಾಲು ತಗೊಂಡು ಕುಡಿಯೋಕ್ಕೋದೆ. ನಮ್ಮಮ್ಮ ಓಡಿ ಬಂದು ಕಿತ್ಕೊಂಡ್ಬಿಟ್ರು. ಇದು ನೀನು ಕುಡಿದ್ರೆ ಇದಕ್ಕೆ ನಾನು ಮತ್ತೆ ದುಡ್ಡು ಕೊಟ್ಟು ತೊಗೊಂಬರ್ಬೇಕು, ನಿಮ್ಮಪ್ಪ ಕೊಡೋ ದುಡ್ಡು ನನ್ನ ಮೇಕಪ್ಗೆ ಸಾಕಾಗೋಲ್ಲ ಅಂತ ಕಿತ್ತು ಎತ್ತಿಕ್ಕೊಂಬಿಟ್ರು. ನನ್ನ ಪ್ರಾಬ್ಲಮ್ಗೆ ನಾನು ಸೊಲ್ಯೂಷನ್ ಹುಡುಕಿದೆ, ಎಲ್ಲೆಲ್ಲೋ ಸೊಲ್ಯೂಷನ್ ಹುಡುಕಿದೆ. ಲಾಯರ್ ಹತ್ರ ಹೋದೆ, ಜಡ್ಜ್ ಹತ್ರ ಹೋದೆ, ಪೊಲೀಸವ್ರ ಹತ್ರ ಹೋದೆ, ಡಾಕ್ಟ್ರ್ ಹತ್ರ ಹೋದೆ, ತಹಶೀಲ್ದಾರ್ ಅವ್ರ ಹತ್ರ ಹೋದೆ. ನನಗೆ ಪರಿಹಾರನೇ ಸಿಗಲಿಲ್ಲ. ಕೊನೆಗೆ ಒಬ್ಬರು ಬಾಬಾ ರಾಮದೇವ್ ಗುರುಜಿ ಹತ್ರ ಹೋಗಮ್ಮ ಅಂದರು, ಹೋಗಿ ಯೋಗ ಕಲಿಯಮ್ಮ ಅಂದರು. ಹೋದೆ, ಯೋಗ ಕಲಿತೆ, ಪ್ರಾಣಾಯಾಮ ಮಾಡಿದೆ. ಆ ಕಾಲು ಹಂಗೆ ಎಳ್ದೆ, ಈ ಕಾಲು ಹಿಂಗೆ ಎಳ್ದೆ, ಆ ಕೈ ಹಿಂಗೆ ಎಳ್ದೆ, ಏನು ಮಾಡಿದ್ರೂ ನನಗೆ ನಿದ್ದೆ ಬರಲಿಲ್ಲ. ಏ ಎಷ್ಟೇ ಪ್ರಯತ್ನ ಮಾಡಿದ್ರೂ ನನಗೆ ನಿದ್ದೆ ಬರಲಿಲ್ಲ. ಆಮೇಲೆ ಒಂದು ದಿನ ಏನು ಏನೋ ಗೊತ್ತಿಲ್ಲ, ದೇವ್ರ ಪವಾಡ ಅನಿಸುತ್ತೆ. ಬುಕ್ ಎತ್ಕೊಂಡೆ, ವಿತಿನ್ ಎ ಒನ್ ಸೆಕೆಂಡಲ್ಲಿ ನನಗೆ ನಿದ್ದೆ ಬಂದುಬಿಡ್ತು. ಆರಾಮಾಗಿ ನಿದ್ದೆ ಬಂತು, ನೆಮ್ಮದಿಯಾಗಿ ನಿದ್ದೆ ಬಂತು. ಇದಕ್ಕಿಂತ ನನಗೆ ಯಾವ ಹಣ ಐಶ್ವರ್ಯನೂ ಬೇಕಾಗಿಲ್ಲ. ತೃಪ್ತಿಯಾಗಿ ನಿದ್ದೆ ಮಾಡಿದೆ. ವಿತಿನ್ ಒನ್ ಸೆಕೆಂಡ್ ನನಗೆ ನಿದ್ದೆ ಬಂದುಬಿಡ್ತು. ಅನಂತರ ಪ್ರತಿದಿನ ನಾನು ಇದನ್ನೇ ಫಾಲೋ ಮಾಡ್ತೀನಿ. ಬುಕ್ ಓಪನ್ ಮಾಡ್ತೀನಿ, ಆವಾಗಿಂದ ನಿದ್ದೆ ಮಾಡ್ತೀನಿ. ನನಗೆ ಬುಕ್ಕಿಲ್ಲ ಅಂದರೆ ನಿದ್ದೆ ಬರಲ್ಲ, ಬುಕ್ ನೋಡಿದ್ರೆ ನಿದ್ದೆ ಬ ಬರುತ್ತೆ. ಈಗ ನನ್ನ ಮಗನಿಗೂ ಅದೇ ಜೀನ್ಸ್ ಬಂದಿದೆ, ಬುಕ್ ನೋಡಿದ್ರೆ ನಿದ್ದೆ ಮಾಡ್ತಾನೆ. ಈ ಈ ಹ್ಯಾಬಿಟ್ ನನ್ನ ಲೈಫ್ನೆಲ್ಲ ಚೇಂಜ್ ಮಾಡ್ತು ಸರ್. ಈ ಟ್ರಿಕ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ನಾನೊಬ್ಬನೇ ಅಲ್ಲ, ಎಲ್ಲರೂ ಉದ್ಧಾರಕ ಆಗಬೇಕು. ಬೇರೆಯವರೆಲ್ಲ ಉದ್ಧಾರ ಆದ್ರೇ ನನಗೂ ಸಂತೋಷ. ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಅರ್ಧ ರಾತ್ರಿವರೆಗೂ ಯಾರ್ಯಾರು ನಿದ್ದೆ ಮಾಡಲ್ವೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಫ್ರೆಂಡೊಬ್ಬ ಅರ್ಧ ರಾತ್ರಿ ಹೋಗಿ ಮಾ ಬಾಗಿಲೆ ನಿದ್ದೆ ಕಣ್ಣಲ್ಲಿ ಹೋಗಿ ಬಾಗಿಲೆಲ್ಲ ತಟ್ತಾ ಇದ್ದ. ಏನೇ ಎಲ್ಲೇ ಆಸ್ಪತ್ರೆಗಳಿಗೆ ತೋರಿಸಿದ್ರು ಅವ್ನು ನಿದ್ದೆ ಬರ್ತಾ ಇರಲಿಲ್ಲ ಸರ್. ಸಾಕಷ್ಟು ಆಸ್ಪತ್ರೆಗಳು ತಿರುಗಿಸಿದ್ರು, ನಿಮ್ಮನ್ಸು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆಲ್ಲ ತಿರುಗಿಸಿದ್ರು, ಪ್ರಯತ್ನ ಮಾಡಿದ್ರು, ನಿದ್ದೆನೇ ಬರಲಿಲ್ಲ. ನಾನು ಹೋದೆ ಸರ್ ಒಂದು ದಿವಸ, ಅವನೇನೋ ಹೋಗಿ ಗೋಡೆಗಳನ್ನ ತಟ್ತಾ ಇದ್ದ. ಏನಿದು ಅಂತ ಕೇಳಿದ್ರೆ ಆವಾಗ ಅವರು ಹೇಳಿದ್ರು, ಈ ಥರ ನಿದ್ದೆ ಅರ್ಧ ರಾತ್ರಿಯಲ್ಲಿ ನಡೆಯೋ ಕಾಯಿಲೆ ಇದೆ ಅಂತ. ನಾನು ನೆಕ್ಸ್ಟ್ ದಿವಸ ಏನು ಮಾಡಿದೆ ಅಂದರೆ ಬುಕ್ ಎತ್ಕೊಂಡು ಕೊಟ್ಟೆ ಓದು ಅಂತ. ಬೇಡ ಬೇಡ ಅಂತ ನಿದ್ದೆ ಮಾಡಿಬಿಟ್ಟೆ ಚೆನ್ನಾಗಿ. ಅರ್ಧ ರಾತ್ರಿಯಲ್ಲಿ ಎದ್ದು ಎದ್ದೋಗಿ ನೋಡ್ದನ, ನನ್ನ ಕೈಯಲ್ಲಿ ಬುಕ್ಕಿತ್ತು, ಹಿಂಗೆ ಹಿಂಗೆ ತೋರಿಸ್ದೆ, ಸುಮ್ಮನೆ ನಿದ್ದೆ ಮಾಡಿಬಿಟ್ಟ. ಆಮೇಲೆ ಒಂದು ಎರಡು ಮೂರು ದಿವಸ ನನ್ನನ್ನು ಅವ್ರು ಅಲ್ಲೇ ಇಟ್ಕೊಂಡ್ರು, ನೀನೇ ಸರಿ ಇವ್ರಿಗೆ ಡಾಕ್ಟ್ರು ಅಂತ. ಅವನು ಆವತ್ತಿಂದ ಎದ್ದೊಳ್ತಾ ಇಲ್ಲ ಸರ್. ರಾತ್ರಿ ಮಲಗಿದ್ರೆ ಪ್ರಶಾಂತವಾಗಿ ಬೆಳಿಗ್ಗೆ ಎದ್ದೊಳ್ತಾನೆ. ಒಂದು ಕಣ್ಣು ತೆಗಿತಾನೆ, ಹಿಂಗೆ ಬೊಕ್ಕು ತೋರಿಸ್ತೀವಿ, ಸುಮ್ಮನೆ ಮಲಗಿಬಿಡ್ತಾನೆ, ನಿದ್ದೆ ಮಾಡಿಬಿಡ್ತಾನೆ. ಅವ್ರ ಮನೆಯವ್ರಿಗೆಲ್ಲ ಈ ಟ್ರಿಕ್ಕು ಇವಾಗ ಗೊತ್ತಾಗಿದೆ, ಹೇಳ್ಕೊಟ್ಟು ಬಂದಿದ್ದೀನಿ. ನನ್ನ ಫೋಟೋನ ಅವ್ರ ಮನೆಯಲ್ಲಿಕ್ಕಿ ಪೂಜೆ ಮಾಡ್ತಾರೆ ಸರ್. ನನಗೆ ಇದಕ್ಕಿಂತ ಇನ್ನೇನು ಆತ್ಮತೃಪ್ತಿ ಬೇಕು, ಆತ್ಮಶಾಂತಿ ಬೇಕು. ನಮ್ಮ ಮನೆಗೆ ನೀನು ದೇವತೆ ಇದ್ದಂಗಮ್ಮ, ಎಂತೆಂಥೋ ಡಾಕ್ಟ್ರನ್ನೆಲ್ಲ ತೋರಿಸಿದ್ವಿ, ಅವು ನಮಗೆ ಎಲ್ಲೋದ್ರೂ ಕಾಯಿಲೆ ವಾಸಿ ಆಗಲಿಲ್ಲ. ಇವಾಗ ಈ ಒಂದು ಪುಸ್ತಕ ತೋರಿಸಿದ್ರೆ ಸಾಕಮ್ಮ, ನಮ್ಮ ಜೀವನ ನೆಮ್ಮದಿ ಪಾವನ ಆಗುತ್ತೆ ಅಂತ ನನ್ನ ಹೊಗಳಾಡ್ತಾರೆ ಸರ್. ಅಟ್ಟದ ಮೇಲೆ ಕೂರಿಸಿದ್ದಾರೆ ಸರ್. ನಾನು ಅವ್ರ ಮನೆಗೆ ಹೋದರೆ ನನಗೆ ಏನೇನು ಕೊಡ್ತಾರೆ ಗೊತ್ತಾ ಸರ್? ಅದಕ್ಕಿಂತ ಸಂತೋಷ ಇದೆಯಾ ಸರ್? ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅವ್ರು. ದೇವ್ರ ಮನೇಲಿ ನನ್ನ ಫೋಟೋ ಇಕ್ಕಿದ್ದಾರೆ ಸರ್, ಫೋಟೋ ಇಕ್ಕ ಪೂಜೆ ಮಾಡ್ತಾರೆ. ನಾನು ನೋಡಿದ್ರೆ ಸಾಕು ಆ ಹುಡುಗನಿಗೆ ನಿದ್ದೆ ಬಂದ್ಬಿಡುತ್ತೆ ಸರ್. ಯಾಕಂದರೆ ನನ್ನ ಕೈಯಲ್ಲಿ ಯಾವಾಗಲೂ ಬುಕ್ ಇರುತ್ತೆ ಹಿಂಗೆ. ನನಗೂ ನಿದ್ದೆ ಬರಬೇಕು ಅಂದರೆ ಆ ಬುಕ್ಕನ್ನು ಹಿಂಗೆ ನೋಡ್ತೀನಿ. ಅವನ ಅವನು ನನ್ನ ಪಕ್ಕದಲ್ಲಿದ್ದರೆ ಅವ್ನಿಗೆ ಹಿಂಗೆ ಬುಕ್ ತೋರಿಸ್ತೀನಿ, ಮಲಗಿಸ್ಬಿಡ್ತೀನಿ. ನನ್ನ ಮಗ ಏನಾದರೂ ಗಲಾಟೆ ಮಾಡಿದ್ರೆ ಬುಕ್ ಹಿಂಗೆ ಹಿಂಗೆ ಅಂತೀನಿ, ಗಲಾಟೆ ಮಾಡೋದು ನಿಲ್ಲಿಸ್ಬಿಡ್ತೀನಿ. ಇದಕ್ಕಿಂತ ಏನು ಬೇಕು ಸರ್? ನಾ ಈ ವಿಡಿಯೋ ನಾನು ನಿಜವಾಗ್ಲೂ ಯಾರ್ಯಾರಿಗೆ ನಿದ್ದೆ ಬರೋದಿಲ್ವೋ ಅವ್ರಿಗೆಲ್ಲ ಶೇರ್ ಮಾಡಿ ನೋಡಿ ನಾನು ಹೇಳಿದ್ದು. ಆಮೇಲೆ ಅವ್ರು ನನ್ನ ಫೋಟೋನ ಇಟ್ಕೊಂಡು ಮನೆಯಲ್ಲೆಲ್ಲ ಪೂಜೆ ಮಾಡ್ತಾರೆ. ನನಗೆ ಅದಕ್ಕಿಂತ ಆತ್ಮತೃಪ್ತಿ ಬೇಕಿಲ್ಲ ಬೇಕು ಬೇಕಿಲ್ಲ. ನನಗೆ ಯಾವ ಹಣ ಬೇಕಿಲ್ಲ, ಯಾವ ಆಸ್ತಿ ಬೇಕಿಲ್ಲ. ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ನನ್ನ ಹೆಸರು ನಾಲ್ಕು ಜನರ ಮಾ ಬಾಯಲ್ಲಿ ಓಡಾ ಓಡಾಡಲಿ, ಅದೇ ನನ್ನ ಆಸೆ, ಅದೇ ನನ್ನ ಇಚ್ಛೆ. ಈ ಮುದುಕರಿಗೂ ಮುದುಕಿರಿಗೂ ಅಷ್ಟೇ, ಏ ಅವ್ರ ಪಾಪ ಎಷ್ಟೇ ನಿದ್ದೆ ಮಾತ್ರೆ ಹಾಕ್ಕೊಂಡ್ರು ಏನೇ ಮಾಡಿದ್ರೂ ನಿದ್ದೆ ಬರೋದಿಲ್ಲ. ಅವ್ರ ಕೈಗೊಂದು ಪುಸ್ತಕ ಕೊಟ್ಬಿಡಿ, ಒಂದು ಸೆಕೆಂಡ್ ಸಾಕು, ಎಷ್ಟು ಚೆನ್ನಾಗಿ ಎಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ಬೆಳಗ್ಗೆ ಎದ್ದೊಳ್ತಾರೆ, ಡಾಕ್ಟ್ರು ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ಬುಕ್ ಒಂದು ಸಾಕು. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಂತಿಲ್ಲ, ನಿದ್ದೆಗಂತೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ. ನಾನು ಗ್ಯಾರಂಟಿ, ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಇದೇ ಟ್ರಿಕ್ ಹೇಳ್ಕೊಟ್ಟಿದ್ದೀನಿ. ಅವ್ರ ಮನೆಯಲ್ಲಿ ಮಕ್ಕಳೇನಾದರೂ ಗಲಾಟೆ ಮಾಡಿದ್ರೆ ಬುಕ್ ಎತ್ಕೊತಾರೆ, ಈ ಬುಕ್ಕಲ್ಲಿರೋ ಒಂದು ಕ್ವಶನ್ ಕೇಳ್ತಾರೆ, ಅವ್ರು ಯಾವ ಗಲಾಟೆನೂ ಮಾಡಲ್ಲ, ಸುಮ್ಮನೆ ಹೋಗಿ ಕೂತ್ಕೊತಾರೆ. ನನ್ನ ಫ್ರೆಂಡ್ಸು ಅಷ್ಟೇ ನನ್ನನ್ನು ತುಂಬ ಹೊಗಳ್ತಾರೆ. ನನಗಂತೂ ಬೇಜಾರಾಗ್ಬಿಟ್ಟಿದೆ, ಯಾಕಪ್ಪ ಒಂದೊಂದು ಸತಿ ಅನಿಸುತ್ತೆ, ಅಯ್ಯೋ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಿ, ಎಷ್ಟು ಪುಣ್ಯ ಮಾಡಿದ್ದೀನಿ, ಈ ಟ್ರಿಕ್ಕು ಯಾ ನನಗೇ ದೇವರು ಪ್ರಸಾದವಾಗಿ ಹೋಲಿಸಿದ್ದಾರೆ ಯಾ ಅನ್ನ ಅಂತ ತುಂಬ ಶಬಾಷ್ ಅನ್ಸ್ಕೊತೀನಿ. ಕೆಲವೊಂದು ಜನ ಫೋಟೋ ಇವಕ್ಕೆಲ್ಲ ಪೂಜೆ ಮಾಡಿದ್ದಾರೆ, ಇನ್ನೇನು ಬೇಕಿದೆ ನಮಗೆ? ನಾನು ಯಾ ನನ್ನ ಕೈಯಲ್ಲಿ ಎಲ್ಲೋದ್ರೂ ಬುಕ್ಕಿದ್ದೇ ಇರುತ್ತೆ. ನನಗೇನಾದರೂ ನಿದ್ದೆ ಬರಲಿಲ್ಲ ಅಂದರೆ ಬುಕ್ ಎತ್ಕೊತೀನಿ, ಅಲ್ಲೇ ಫ್ಲ್ಯಾಟು ನಾನು. ನನಗೆ ಇವಾಗ ಬುಕ್ಕು ನನ್ನ ಹತ್ರನೇ ಇದೆ, ಈಗಲೂ ನನಗೆ ನಿದ್ದೆ ಬರ್ತಾ ಇದೆ, ನನ್ನ ಪಕ್ಕದಲ್ಲೇ ಇದೆ ಬುಕ್ಕು, ನನಗೆ ನಿದ್ದೆ ಬರ್ತಾ ಇದೆ.
ಹಾಂ ಸಂಗೀತ, ಅದೇ ನಾನು ಹೇಳ್ತಾ ಇದ್ದೀನಿ, ಬುಕ್ಕದು ಬುಕ್ಕದು. ಹಾಂ, ನಿನ್ನ ಮಗಳ ಮೇಲೆ ಪ್ರಯೋಗ ಮಾಡ್ದಾ? ಹಾಂ, ಏನು ಇವಾಗ ನೆಮ್ಮದಿಯಾಗಿದ್ದೀರಾ? ಹಾಂ, ಹಂಗೆ ಇರಮ್ಮ. ಹಾಂ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ತುಂಬ ತುಳುಕ್ತಾ ಇದೆಯಾ? ನನಗೂ ಅಷ್ಟೇನಪ್ಪ. ಇವಾಗ ನನ್ನ ಬ್ಯಾಂಕಲ್ಲಿ ಅಮೌಂಟೆಲ್ಲ ತುಂಬ ಚೆನ್ನಾಗಿದೆ. ಏನಾದರೂ ಕೇಳಿದರೆ ಬುಕ್ ತೋರಿಸಿ, ಬುಕ್ಕಲ್ಲಿರೋ ಕ್ವಶನ್ ಕೇಳಿ ಅಷ್ಟೇ. ಅವಕ್ಕೆ ಮು ಬರೋದಿಲ್ಲ. ಯಾರು ಯಾವುದಾದ್ರೂ ಒಂದು ಕ್ವಶನ್ ಕೇಳಿ, ಮಿಡ್ಲಲ್ಲಿರೋದು, ಸೆಂಟ್ರಲ್ಲಿರೋದು. ಬುಕ್ ಎತ್ಕೊಳ್ಳಿ ಸಾಕು, ಕ್ವಶನ್ ಕೇಳೋವರೆಗೂ ಏನೂ ಬೇಕಾಗಿಲ್ಲ. ಬುಕ್ ಎತ್ಕೊಳ್ಳಿ ಅಷ್ಟೇ. ನಮ್ಗೆ ಆತ್ಮತೃಪ್ತಿ, ಆತ್ಮ ಸಂತೋಷ. ಹೌದು, ಟ್ಯೂಷನ್ಗೂ ಹಾಕಿದ್ರು ನಿದ್ದೆ ಮಾಡ್ತಾರೆ, ಎಲ್ಲಾದರೂ ನಿದ್ದೆ ಮಾಡ್ತಾರೆ. ಹ್ಞೂ, very good, keep it up. ಅದಕ್ಕಿಂತ ಏನು ಮಾ ಏನು ಬೇಕು ನಮಗೆ? Okay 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 okay, bye. ಎಲ್ಲರಿಗೂ ಶೇರ್ ಮಾಡು, ಯಾರ್ಯಾರಿಗೆ ನಿದ್ದೆ ಬರೋದಿಲ್ವೋ ಅವ್ರಿಗೆಲ್ಲ ಶೇರ್ ಮಾಡಿಬಿಡಿ ಈ ವಿಡಿಯೋ. ಹ್ಞೂ, ಮಾಡಿದ್ದೀಯಾ? ಓಕೆ ಓಕೆ ಓಕೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಲ್ವಾ? Okay okay, thank you thank you. ನನ್ನ ಹೊಗಳ್ಬೇಡಮ್ಮ, ಆಯಿತು, ಓಕೆ ಓಕೆ. ನೀವೆಲ್ಲ ಚೆನ್ನಾಗಿದ್ರೇ ನನಗೆ ಸಂತೋಷ. ನಾನೊಬ್ಬಳೇ ಅಲ್ಲ, ನೀವೆಲ್ಲ ಉದ್ಧಾರಕ್ಕಾಗಬೇಕು. ಹೌದು ಹೌದು, ಓ ಆಯಿತು ಆಯಿತು.